ನಮಸ್ಕಾರ ವೀಕ್ಷಕರೇ, Janashakthi Mediaಗೆ ಸ್ವಾಗತ. ನಾನೊಂದು ವಿಸ್ಮಯಕಾರಿ ವಿಷಯವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಅರೆ, ಇದೇನಪ್ಪ ವಿಸ್ಮಯಕಾರಿ ವಿಷಯ ಅನ್ಕೋತೀರಾ? ಹಾಗಿದ್ರೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಗಾಯಗೊಂಡಿರೋ ಸಿಂಹದ ಉಸಿರು ಘರ್ಜನೆಗಿಂತ ಭಯಂಕರವಾಗಿರುತ್ತೆ. ಅರೆ, ಇದೇನಪ್ಪ ಸಿನಿಮಾದ ಡೈಲಾಗ್ ಹೇಳ್ತಿದ್ದಾರೆ ಅನ್ಕೊಂಡ್ರಾ? ಹೌದು, ಇದು ಸಿನಿಮಾದ ಡೈಲಾಗೆ. ಸಿನಿಮಾದ ಡೈಲಾಗ್ ನೋಡೋಣ, ಜೊತೆಗೆ ಈ ವಿಷಯ ನಿಜಾನ ಅಂತ ಕೂಡ ತಿಳ್ಕೊಳ್ಳೋಣ ಬನ್ನಿ.
ಗಾಯಗೊಂಡಿರೋ ಸಿಂಹದ ಉಸಿರು ಘರ್ಜನೆಗಿಂತ ಭಯಂಕರವಾಗಿರುತ್ತೆ.
ಗಾಯಗೊಂಡಿರೋ ಸಿಂಹದ ಉಸಿರು ಘರ್ಜನೆಗಿಂತ ಭಯಂಕರವಾಗಿರುತ್ತೆ. ಇನ್ನು ಮುಂದೆ ಆಗೋದೆಲ್ಲ ಇತಿಹಾಸ. ಹೌದು, ಇದು ಕೆಜಿಎಫ್ ಸಿನಿಮಾದ ಡೈಲಾಗ್. ನಟ ಅನಂತ್ನಾಗ್ ರವರ ಧ್ವನಿಯಲ್ಲಿ ಈ ಡೈಲಾಗ್ ಕೇಳುತ್ತಿದ್ದರೆ ಮೈ ಜುಮ್ ಅನ್ನುತ್ತದೆ. ಇವೆಲ್ಲ ಚಪ್ಪಾಳೆ ಶಿಳ್ಳೆಗಿಟ್ಟಿಸಿಕೊಳ್ಳಲು ಸಿನಿಮಾ ಸಂಭಾಷಣೆಕಾರರು ಪ್ರಾಣಿಗಳ ನೈಜ ಜೀವನ ತಿಳಿಯದೆ ಬರೆದ ಸಂಭಾಷಣೆಗಳು. ಈ ತರದ ಸಾವಿರಾರು ಸೂಪರ್ ಹಿಟ್ ಸಂಭಾಷಣೆಗಳು ಕನ್ನಡ, ಹಿಂದಿ, ತೆಲುಗು, ತಮಿಳ್ ಹೀಗೆ ಎಲ್ಲ ಸಿನಿಮಾಗಳಲ್ಲಿಯೂ ಸಿಕ್ಕೇ ಸಿಗುತ್ತವೆ. ಹಾಲಿವುಡ್ ಸಿನಿಮಾಗಳಲ್ಲಿ ಆರ್ಭಟದ ಸಂಭಾಷಣೆಗಳಿಲ್ಲದಿದ್ದರೂ ಅಲ್ಲಿಯ ಆಕ್ಷನ್ಗಳೇ ಭೀಕರ. ಅಲ್ಲೇನಿದ್ದರೂ ನೇರ, ದಿಟ್ಟ, ನಿರಂತರ. ಸಿನಿಮಾ ಡೈಲಾಗ್ಗಳಿಗೆ ನಿಜ ಜೀವನದಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಎಲ್ಲ ಹೀರೋಗಳದ್ದು ಹೀರೋಯಿನ್ಗಳದ್ದು ಇದೇ ಕತೆ. ನಮ್ಮ ಹಾಗೆಯೇ ಜೀವನ, ಬಾಯಿಂದ ತಿನ್ನಬೇಕು, ಕೆಳಗಿಂದ ಬಿಡಬೇಕು ಅಷ್ಟೇ. ಅವರ ಅಡುಗೆ ಮನೆ ಮತ್ತು ಟಾಯ್ಲೆಟ್ಗಳು ಒಂದಿಷ್ಟು ಸೊಗಸಾಗಿರಬಹುದು ಅಷ್ಟೇ. ನಮ್ಮ ಹಾಗೆ ಉಣ್ಣಬೇಕು, ಮರುದಿನ ಕೆಳಗಿಂದ ಬಿಟ್ಟು ಫ್ಲಶ್ ಮಾಡಲೇಬೇಕು. ಮತ್ತೇನಿದೆ ಅಲ್ವಾ? ಈಗ ನಾನು ಹೇಳೋಕೆ ಹೊರಟಿರೋದು ಗಾಯಗೊಂಡಿರೋ ಸಿಂಹದ ಉಸಿರು ಅನ್ನೋ ಡೈಲಾಗ್ ಬಗ್ಗೆ ಮಾತ್ರ. ಅಷ್ಟಕ್ಕೂ ಮನುಷ್ಯರಿಗೂ ಹುಲಿ ಸಿಂಹಗಳಿಗೂ ಹೋಲಿಸಲೇಬಾರ್ದು. ಇಬ್ಬರ ಜೀವನವೂ ಸಹ ಬೇರೆ ಬೇರೆ. ಭಾರತವೂ ಸೇರಿದಂತೆ ಪ್ರಪಂಚದ ಕಾಡು ಪ್ರಾಣಿಗಳು ನೋವಿನ ಆಘಾತ 42.31%ರಷ್ಟಿದೆ. ಶ್ವಾಸಕೋಶದ ತೊಂದರೆ 15.38%ರಷ್ಟಿದೆ. ನೀರಿನಲ್ಲಿ ಮುಳುಗುವುದು 13.46%ರಷ್ಟಿದೆ. ವಿಷಮತೆಯಿಂದ 12.56% ಮತ್ತು ಉಪವಾಸ ಬಿದ್ದು 10%ರಷ್ಟು ಪ್ರಾಣಿಗಳು ಸಾಯುತ್ತವೆ. ಹುಲಿ ಸಿಂಹಗಳು ಇತರ ಪ್ರಾಣಿಗಳನ್ನು ಬೇಟೆಯಾಡುವಾಗ, ಎತ್ತರದಿಂದ ಜಿಗಿಯುವಾಗ, ವೇಗದಲ್ಲಿ ಗಾಯಕ್ಕೆ ಸೋಂಕು ತಗುಲಿದಾಗ ಬ್ಯಾಕ್ಟೀರಿಯಾಗಳು ಅಂತರ್ವಿಷವನ್ನು ಸ್ರವಿಸಿ ಅವುಗಳಿಗೆ ತೀವ್ರವಾದ ಜ್ವರ ಬರುವ ಹಾಗೆ ಮಾಡುತ್ತವೆ. ಕೆಲವೊಮ್ಮೆ ಗಾಯಗಳಲ್ಲಿ ಸ್ಟಫೈಲೋಕಾಕಸ್, ಇ ಕೋಲೈ, ಸ್ಯೂಡೋಮೊನಾಸ್ ಎರುಗಿನೋಸಾ ಇತ್ಯಾದಿ ಮಾರಕ ಬ್ಯಾಕ್ಟೀರಿಯಾಗಳು ಆಕ್ರಮಿಸಿದರೆ ಕೆಲವೊಮ್ಮೆ ಸಾವೇ ಗತಿ. ಮನುಷ್ಯರ ಹಾಗೆ ಜೀವ ನಿರೋಧಕಗಳು ಅವುಗಳಿಗೆಲ್ಲಿ ದೊರೆಯುತ್ತವೆ? ಗಾಯಕ್ಕೆ ಹುಳುವಾಗುವುದು ಬಹಳ ಸಾಮಾನ್ಯ. ಇದರಿಂದ ಮಾಂಸಖಂಡವೆಲ್ಲ ಕೊಳೆತು ಶರೀರಕ್ಕೆ ವಿಷವೇರುತ್ತದೆ. ಕೆಲವೊಮ್ಮೆ ಗಾಯಗಳು ನೆಕ್ಕಿಕೊಳ್ಳುವ ಅವುಗಳ ಅಭ್ಯಾಸ ಗಾಯ ವಾಸಿಯಾಗದಂತೆ ಮಾಡಿ ಆಳ ಗಾಯವಾದಾಗ ಜೀವಕ್ಕೆ ಮುಳುವಾಗಬಹುದು. ಗಾಯವಾದ ಹುಲಿ ಅಥವಾ ಸಿಂಹಗಳು ಭಾರೀ ಪುಕ್ಕಲುತನ ಹೊಂದಿರುತ್ತವೆ. ಗಾಯವಾದಾಗ ಹುಲಿ ಅಥವಾ ಸಿಂಹ ಜಾಸ್ತಿ ಗರ್ಜಿಸುವುದೇ ಇಲ್ಲ. ಅವು ಆಕ್ರಮಿಸುವುದು ಹೆದರಿಕೆಯಿಂದಲೇ ಹೊರತು ಸೇಡು ತೀರಿಸಿಕೊಳ್ಳಲು ಅಲ್ಲ.
ಗಾಯಗೊಂಡ ಹುಲಿ ಸಿಂಹಗಳನ್ನು ಸಿನಿಮಾ ನಿರ್ಮಾಪಕರಿಗೆ ಮತ್ತು ಚುನಾವಣೆಯಲ್ಲಿ ಸೋತ ರಾಜಕೀಯ ನಾಯಕರಿಗೆ ಹೋಲಿಸಿ ಗಾಯಗೊಂಡ ಸಿಂಹದ ಉಸಿರು ಘರ್ಜನೆಗಿಂತ ಭಯಂಕರವಾಗಿರುತ್ತೆ ಎಂದು ಡೈಲಾಗ್ ಬಿಡುವುದು ಅದೆಷ್ಟು ಸರಿ, ನೀವೇ ಯೋಚಿಸಿ ಅಂತ ಹೇಳ್ತಾರೆ ಖ್ಯಾತ ಪಶುವೈದ್ಯಕೀಯ ವಿಜ್ಞಾನಿ ಡಾಕ್ಟರ್ NB Sridhar. ತೀವ್ರವಾದ ಗಾಯವಾದಾಗ ಅಥವಾ ನೋವು ಉಂಟಾದಾಗ ಮಾಂಸಾಹಾರಿಗಳಾದ ಅವುಗಳ ಬೇಟೆಯಾಡುವ ಶಕ್ತಿ ಹೋಗಿಬಿಡುತ್ತದೆ. ಆಗ ಯಾವ ಹುಲಿ ಅಥವಾ ಸಿಂಹಗಳು ಸಹ ಅದಕ್ಕೆ ಆಹಾರ ತಂದುಕೊಡಲಾರವು. ಅದೇ ಹೇಗೇಗೋ ಮಾಡಿ ಸಣ್ಣ ಪುಟ್ಟ ಪ್ರಾಣಿಗಳನ್ನು ಅಥವಾ ಮಂದಚಲನೆಯ ವಯಸ್ಸಾದ ಇತರ ಪ್ರಾಣಿಗಳನ್ನು ಬೇಟೆಯಾಡಿ ಮಾಂಸ ತಿನ್ನಬೇಕು. ಇಲ್ಲದಿದ್ದರೆ ಉಪವಾಸದಿಂದಲೇ ಸಾಯಬೇಕು. ಇನ್ನು ಗರ್ಜಿಸುವುದೆಲ್ಲಿಂದ ಬಂತು? ಜಾತಸ್ಯಂ ಮರಣಂ ಧ್ರುವಂ. ಹುಟ್ಟಿದ ಯಾವುದೇ ಜೀವಿ ಸಾಯಲೇಬೇಕು. ಇದು ಯಾವ ಪ್ರಾಣಿಗಳಿಗೂ ಸಹ ತಪ್ಪಿದ್ದಲ್ಲ. ಸಾವಿನಲ್ಲಿ ಅನೇಕ ಬಗೆ. ನೈಸರ್ಗಿಕ ಸಾವು ಮತ್ತು ರೋಗದ ಮೂಲಕ ಬರುವ ಸಾವು. ಮುದಿತನ ಬಂದಾಗ ಅದಕ್ಕೆ ತಕ್ಕಂತೆ ವಿವಿಧ ಕಾಯಿಲೆಗಳು ಆವರಿಸುತ್ತವೆ. ಮಾಂಸಾಹಾರಿ ಪ್ರಾಣಿಗಳ ಮುದಿತನ ಅತ್ಯಂತ ಕಠೋರ. ಅವುಗಳಿಗೆ ವಯಸ್ಸಾಗುತ್ತಿದ್ದಂತೆ ಅವುಗಳ ಬೇಟೆಯಾಡುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಕಣ್ಣು ಮಂಜಾಗಿ ಬೇಟೆಯ ಚಲನೆಯನ್ನು ಗಮನಿಸಲು ಹಾಗೂ ಅದರ ವೇಗವನ್ನು ಸರಿದೂಗಲು ಸಾಧ್ಯವಾಗುವುದಿಲ್ಲ. ಕ್ರಮೇಣ ಹುಲಿಯಂತಹ ಪ್ರಾಣಿಗಳು ಜಿಂಕೆಯಂತಹ ಕಾಡುಕೋಣದಂತಹ ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡುವುದನ್ನು ಬಿಟ್ಟು ಸಣ್ಣ ಪ್ರಾಣಿಗಳು, ಹಕ್ಕಿಗಳು, ಅವುಗಳಂತೆಯೇ ಮುದಿಯಾದ ಇತರ ಪ್ರಾಣಿಗಳನ್ನು ಬೇಟೆಯಾಡುತ್ತಾ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಅವುಗಳ ಪಂಜದಲ್ಲಿನ ಉಗುರು ಹರಿತ ಕಡಿಮೆಯಾಗಿ ಹಲ್ಲು ಬಿದ್ದು ಹಲ್ಲಿನ ಹರಿತ ಮತ್ತು ದವಡೆಯ ಶಕ್ತಿ ಕಡಿಮೆಯಾಗುತ್ತದೆ. ಬೇಟೆಯಾಡಲು ಸಾಧ್ಯವಿಲ್ಲದ ಮುದಿ ಮಾಂಸಾಹಾರಿ ಪ್ರಾಣಿಗಳು ಪ್ರಕೃತಿಯಲ್ಲಿರಲು ನಾಲಾಯಕ್ಕಾಗಿ ಹಸಿವೆಯಿಂದ ಸಾಯುತ್ತವೆ. ಅದಕ್ಕೆ ಕೆಲವೊಂದು ಮುದಿ ಹುಲಿ, ಚಿರತೆಗಳು ನಾಡನ್ನು ಸೇರಿ ಅವುಗಳಿಗೆ ನಾಡಿನಲ್ಲಿ ಸುಲಭವಾಗಿ ದೊರೆಯುವ ದನ, ಕೋಳಿ, ಕುರಿಗಳನ್ನು ಕೊಂದು ತಿನ್ನಲು ಬರಬಹುದು. ನಂತರ ಮನುಷ್ಯರ ಕೈಗೆ ಸಿಕ್ಕಿ ಗುಂಡೇಟಿಗೆ ಅಥವಾ ಮೃಗಾಲಯದಲ್ಲಿ ಸಾಯಬಹುದು. ಹುಲಿಗಳು ಸಾವು ಹತ್ತಿರ ಬರುತ್ತಿದ್ದಂತೆ ಅವುಗಳ ವ್ಯಾಪ್ತಿ ಪ್ರದೇಶವನ್ನು ಕಾಪಾಡಿಕೊಳ್ಳುವ ವ್ಯಾಘ್ರ ಸ್ವಭಾವವನ್ನು ಕಳೆದುಕೊಂಡು ಗುಹೆ ಅಥವಾ ಪೊದೆಯನ್ನು ಸೇರುತ್ತವೆ. ಕೆಲವೊಮ್ಮೆ ಯುವ ಹುಲಿಗಳು ಮುದಿ ಹುಲಿಯ ಮೇಲೆ ಎಗರಿ ಅದನ್ನು ಸೋಲಿಸಿ ಅಥವಾ ಸಾಯಿಸಿ ಅದರ ವಲಯವನ್ನು ಆಕ್ರಮಿಸಿಕೊಳ್ಳುತ್ತವೆ. ಇಲ್ಲಿ ಕರುಣೆ ಎಂಬ ಪದಕ್ಕೆ ಅರ್ಥವೇ ಇಲ್ಲ. ಕೇವಲ ಬಲಶಾಲಿಗೆ ಮಾತ್ರ ಬದುಕಿಲ್ಲಿ, ಉಳಿದವರು ನಶಿಸಲೇಬೇಕು. ಇದಕ್ಕೆ ಕಾಡಿನ ನ್ಯಾಯ ಅನ್ನುತ್ತಾರೆ. ಮುದಿಯಾದ ಜೀವಿಗಳಿಗೆ ಮನುಷ್ಯರು ಒಂದಿಷ್ಟಾದರೂ ಬೆಲೆ ಕೊಡುತ್ತಾರೆ. ಹಿರಿಯ ನಾಗರಿಕರು ಎಂದು ಗೌರವ ನೀಡುತ್ತಾರೆ. ಬಸ್ಸಿನಲ್ಲಿ ಒಂದಿಷ್ಟು ಸೀಟು ನೀಡುತ್ತಾರೆ. ರೈಲಿನಲ್ಲಿ ಕೆಳಗಿನ ಮಲಗು ಹಾಸಿಗೆಯನ್ನು ನೀಡುತ್ತಾರೆ. ಹಿರಿಯ ನಾಗರಿಕರಿಗೆ ಪಿಂಚಣಿ, ಮನೆ ಬಾಗಿಲಿಗೆ ಬಂದು ವೋಟ್ ಪಡೆಯುವ ಸೌಲಭ್ಯ ಕೂಡ ಈಗ ದೊರಕಿದೆ. ಆದರೆ ಪ್ರಾಣಿಗಳಲ್ಲಿ ಮುದಿಯಾದ ಮೇಲೆ ಮುಗಿಯಿತು. ಅವುಗಳಿಗೆ ಇತರ ಪ್ರಾಣಿಗಳಿಂದ ಕವಡೆ ಕಾಸಿನ ಕಿಮ್ಮತ್ತಿಲ್ಲ.
ಪ್ರಾಣಿ ಪ್ರಪಂಚದಲ್ಲಿ ಮಕ್ಕಳು ಮಮಕಾರಕ್ಕೆ ಎಳ್ಳಷ್ಟು ಬೆಲೆ ಇಲ್ಲ. ಅದೇನಿದ್ದರೂ ಮರಿಗಳು ಸ್ವತಂತ್ರವಾಗುವವರೆಗೆ ಮಾತ್ರ. ಮರಿಗಳ ಮೇಲೆ ಮಮಕಾರ ಹೊಂದಿರುವುದು ಹೆಣ್ಣು ಮತ್ತು ತಾಯಿ ಪ್ರಾಣಿ ಮಾತ್ರ. ಆದರೆ ಗಂಡುಗಳು ಅವುಗಳ ಮರಿಗಳೇ ಬೇಗ ಸತ್ತಲ್ಲಿ ಪುನಃ ಹೆಣ್ಣು ಬೆದೆಗೆ ಬಂದಾಗ ಹೆಣ್ಣನ್ನು ಕೂಡಬಹುದಲ್ಲ ಎಂದು ಮರಿಗಳನ್ನು ಸಾಯಿಸಿಬಿಡುತ್ತವೆ. ಇದು ಬೆಕ್ಕು ಮತ್ತು ಹುಲಿ ಜಾತಿಗೆ ಸೇರಿದ ಎಲ್ಲ ಪ್ರಾಣಿಗಳಲ್ಲಿ ಬಹಳ ಸಾಮಾನ್ಯ. ತಾಯಿ ಹುಲಿಗೆ ಮರಿಗಳನ್ನು ಅಪ್ಪ ಹುಲಿಯಿಂದ ಕಾಪಾಡಿಕೊಳ್ಳುವುದೇ ದೊಡ್ಡ ಕೆಲಸ. ಮರಿ ಹುಲಿಗಳು ಯುವ ಹುಲಿಗಳಾದ ಹೆಣ್ಣು ಹುಲಿಗಳು ಅದರ ಅಮ್ಮ, ಅಕ್ಕ ಅಥವಾ ತಂಗಿ ಎಂದು ಎಂದೂ ಭೇದ ಭಾವ ಮಾಡುವುದಿಲ್ಲ. ಒಟ್ಟಿನಲ್ಲಿ ಅವುಗಳನ್ನು ಕೂಡಿ ಸಂತಾನೋತ್ಪತ್ತಿಯೇ ಅದರ ಧ್ಯೇಯ. ನಾನು ಮತ್ತು ನೀವು ಆರೋಗ್ಯ ಕಾಪಾಡಿಕೊಂಡಲ್ಲಿ ಸರಾಸರಿ 75 ವರ್ಷ ಬದುಕಬಹುದು. ಸ್ವತಂತ್ರ ಪೂರ್ವದಲ್ಲಿ ಇದು ಕೇವಲ 32 ವರ್ಷ ಮಾತ್ರ ಇತ್ತು. ಈಗಿನ ಆಧುನಿಕ ವೈಜ್ಞಾನಿಕ ಪದ್ಧತಿಯ ಆವಿಷ್ಕಾರಗಳಿಂದ, ಜೀವ ನಿರೋಧಕಗಳಿಂದ, ಲಸಿಕೆಗಳಿಂದ, ರೋಗ ಪತ್ತೆ ವಿಧಾನಗಳಿಂದ, ಶಸ್ತ್ರಚಿಕಿತ್ಸೆಗಳಿಂದ ಇದು ಸಾಧ್ಯವಾಗಿದೆ. ಇದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಆದರೆ ಆಶ್ಚರ್ಯವೆಂದರೆ ಬಹುತೇಕ ಪ್ರಾಣಿಗಳಿಗೆ ತಮ್ಮ ಆಯಸ್ಸು ಎಷ್ಟು ಎಂದೇ ತಿಳಿದಿರುವುದಿಲ್ಲ. ಅದು ಸುಮ್ಮನೆ ಬದುಕುತ್ತದೆ ಅಷ್ಟೆ. ಆ ದಿನಕ್ಕೆ ಹೊಟ್ಟೆ ತುಂಬಿಸಿಕೊಳ್ಳುವುದು, ಇತರ ಪ್ರಾಣಿಗಳಿಂದ ಬಚಾವಾಗುವುದು ಮತ್ತು ಸಂತಾನೋತ್ಪತ್ತಿಗಾಗಿ ಕಾದಾಡುವುದು ಇಷ್ಟೇ ಇದರ ಜೀವನಾರ್ಥ. ಯಾವುದೇ ಪ್ರಾಣಿ ಬದುಕಲು ಬೇಸರವಾಗಿ ಜಿಗುಪ್ಸೆಯಿಂದ ಅಥವಾ ಖಿನ್ನತೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ನಿದರ್ಶನಗಳಿವೆ? ಖಂಡಿತ ಇಲ್ಲ. ಅವು ಜೈವಿಕ ಆಯಸ್ಸು ಇದ್ದಷ್ಟು ದಿನ ಸಹಜವಾಗಿ ಬಾಳುತ್ತವೆ. ವಯಸ್ಸಾದ ಸಸ್ಯಾಹಾರಿ ಪ್ರಾಣಿಗಳು ಇನ್ನೊಂದು ಪ್ರಾಣಿಗೆ ಆಹಾರವಾಗಿ ಹೋಗುತ್ತವೆ. ವಯಸ್ಸಾದ ಹಾಗೆ ಪ್ರಾಣಿಗಳಿಗೂ ಮನುಷ್ಯನ ಹಾಗೆ ನೆನಪಿನ ಶಕ್ತಿ ಕಡಿಮೆಯಾಗುತ್ತದೆ. ಅವು ಕಡಿಮೆ ತಿನ್ನುತ್ತವೆ, ಜಾಸ್ತಿ ನಿದ್ದೆ ಮಾಡುತ್ತವೆ ಮತ್ತು ಅವುಗಳ ವ್ಯಾಘ್ರತೆ ಕಡಿಮೆಯಾಗುತ್ತದೆ. ಇದು ಹುಲಿ, ಸಿಂಹಗಳಿಗೂ ಅನ್ವಯ. ಅವು ಇತರ ಪ್ರಾಣಿಗಳಿಗೆ ಬಹಳ ಹೆದರುತ್ತವೆ ಮತ್ತು ಸದಾ ಅನಿಶ್ಚಿತತೆಯಿಂದ ಬಳಲುತ್ತವೆ. ಅನೇಕ ಪ್ರಾಣಿಗಳು ವಯಸ್ಸಾದಂತೆ ಶಕ್ತಿಗುಂದಿ ತಮ್ಮನ್ನು ತಾವೇ ಕಾಪಾಡಿಕೊಳ್ಳುವ ಸಾಮರ್ಥ್ಯ ಕಳೆದುಕೊಂಡು ಮತ್ತೊಂದು ಮಾಂಸಾಹಾರಿ ಪ್ರಾಣಿಯ ಆಹಾರವಾಗುತ್ತವೆ. ಪ್ರಾಣಿ ಪ್ರಪಂಚದಲ್ಲಿ ಮುದಿಯಾದವುಗಳಿಗೆ ಯಾವುದೇ ರಕ್ಷಣೆ ಅಥವಾ ಇತರ ಪ್ರಾಣಿಗಳಿಂದ ರಕ್ಷಣೆ ಇಲ್ಲ. ಮುದಿಯಾದ ಸಸ್ಯಾಹಾರಿ ಪ್ರಾಣಿಗಳು ಹುಲ್ಲು ತಿಂದಾದರೂ ಬದುಕುತ್ತವೆ ಮತ್ತು ತಮ್ಮ ಹಿಂದಿನ ಅನುಭವದಿಂದ ಮರೆಯಲ್ಲಿ, ಗುಹೆಗಳಲ್ಲಿ ಅಡಗಿ ತಮ್ಮನ್ನು ತಾವು ರಕ್ಷಿಸಿಕೊಂಡು ಪೂರ್ಣ ಆಯಸ್ಸನ್ನು ಪೂರೈಸಿ ನೈಸರ್ಗಿಕವಾಗಿ ಮರಣವನ್ನಪ್ಪುತ್ತವೆ.
ನೋಡಿದ್ರಲ್ಲ ವೀಕ್ಷಕರೇ, ಹೀಗಾಗಿ ಇನ್ನು ಮುಂದೆ ಯಾರಾದರೂ ಗಾಯಗೊಂಡ ಸಿಂಹದ ಉಸಿರು ಘರ್ಜನೆಗಿಂತ ಭಯಂಕರವಾಗಿರುತ್ತೆ ಅಂತ ಡೈಲಾಗ್ ಏನಾದರೂ ಹೇಳಿದ್ರೆ ಅವ್ರಿಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋಕೆ ಹೇಳಿ. ಇನ್ನಷ್ಟು ವಿಸ್ಮಯಕಾರಿ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.